ಬಂಗಾರಪ್ಪ, ಬಡ್ಡಿ ಬಂಗಾರಪ್ಪ. ನಾನು ಯಾರು? ಬಡ್ಡಿ ಬಂಗಾರಪ್ಪ.
ಸಾವುಕಾರ್ ಸಾವುಕಾರ್, ಸತ್ತಿಗಿತ್ತು ಹೋಗುವೆ.
ಏನಂದೆ?
ಏನಿಲ್ಲ ಏನಿಲ್ಲ, ಕೈ ಹಿಡಿ ಮತ್ತೆ ಕಾಲ್ ಮುಟ್ಟುದಿಲ್ಲ ಅಂದೆ.
ನನ್ನ ಹಣೆ ಬರ ನೋಡಿ. ನಾನು ಇವನೇ ಕೆಲ್ಸಕ್ಕೆ ತಕೊಂಡಿನೋ ಇವನೇ ನನ್ನ ಕೆಲ್ಸಕ್ಕೆ ತಕೊಂಡಿನೋ ಅಂದೇ ಗೊತ್ತಾಗುದಿಲ್ಲ. ಹಣೆ ಬರ ಸಮೇತ.
ಏನು ಇದು ಕೊಡಿ, ಇದ್ಯಾವ ಕೊಡಿ ಅಂತ ಇದಕ್ಕೆ? ಇದು ನೋಡಿದ್ರೆ ದೊಡ್ಡ ಇದು ಕೋಣಿ ಇದಂಗಿತ್ತು, ಕೋಣಿ
ಕುತ್ರಿ ಗೋಣಿ ಇದ್ದಂಗಂತ ಮಗನೇ ನನ್ನ ಕೊಡಿಗೆ ಕುತ್ರಿ ಗೋಣಿ ಅಂತ ನನ್ ಕೊಡಿಗೆ ನೀನು.
ಕುತ್ರಿ ಗೋಣಿ ಇದಂಗಿತ್ತು, ಕುತ್ರಿ ಗೋಣಿ ಇದಂಗಿತ್ತು.
ಆ
ಯಾಕ ಹಿಡಿ ನೋಡಿ ಸಾಯ್.
ನಂಗೆ ನೀವು ಕೊಡಿ ಮಾಡ್ಸಂತ ನನ್ ಸುದ್ದಿ ಕೆಲ್ಸಕ್ಕೆ ಇಟ್ಕೊಂಡೆ. ಆ ಬುಕ್ಕಳದ ಮೈಸಲಾದವರಿಗೆಲ್ಲ ಕೆಲಸ ತಗೊಂಡ್ರೆ ಇದೇ ಹಣೆ ಬರ ನನಗೆ. ಈ ಕೊಡಿ ಮತ್ತೆ ಕೋಲ್ ಬೇರೆ ಹೇಳ್ಕೊಡ್ತೀಯ ಮತ್ತೆ ಅವ. ಕೊಡಿ ಕಡ್ಡಿ ಎಲ್ಲ ಮುಟ್ಟು ಸತ್ಯ ನಾಶ ಹೋಯ್ತು.
ನನ್ ಕೈಯಲ್ಲಿ ಕೊಡಿ ಕೊಟ್ಟೆ ಓಕೆ, ಆದ್ರೆ ತಲೆಗೆ ಯಾಕೆ ಬ್ಯಾಟ್ರಿ ಕೊಟ್ಟೆ? ನಾನು ಎಸಿಡ್ ಇಡೋಗೋಣ,
ಏನಂದ ನೀ ಮಾತ್ರ
ಎಸಿಡ್ ಇಡೋಗೋಣ ನಾನು ಬ್ಯಾಟ್ರಿ ಕೊಟ್ಟೆ.
ಎಸಿಡಿ ನೀನೇ ಹೋಗುವೆ ಮಗನೇ, ನೀನೇ ಎಸಿಡಿ ಒಟ್ಟಿನಲ್ಲಿ ಹೊಕ್ಕಂಬಂದಿವೆ ನೀನೇ. ನೀನು ಎಸಿಡಿ ಇಡವ? ನಾ ಯಾಕೆ ನೀನ್ ಕೊಟ್ಟಿ? ಒಂದು ವೇಳೆ ನಾನು ಕತ್ತಿಲ್ ಹಿಡ್ಕ ಬರ್ತೀಗ ಏನಾದ್ರು ನನ್ನ ಉಂಗುರ ಬಳಿ ಬಿದೋಗ್ಬಿಟ್ರೆ ನೀ ಹೆಕ್ಕ ಹುಡುಗ ನಿನ್ ತಕ ಬಂದದ್ದು. ಎಸಿಡಿ ಹಿಡಕ್ ಹೋಗ್ಬೇಕಲ್ಲ. ಸಾವುಕಾರ ಸಾವುಕಾರ, ಒಂದು ಸಾವುಕಾರ ಒಂದು ಬಂಗಾರನು ಕಾಣಕ ಗೊತ್ತಿಲ್ಲ.
ನೀವ್ಯಾವ ಸಾವ್ಕಾರನ, ನೀವ ಸತ್ ಸಾವ್ಕಾರ. ಸಾವ್ಕಾರ ಕಣ, ಮನೆ ಕೈ ಹಿಡಿಯಕ ಹೋದ್ರೆ 5 ರೂಪಾಯಿ ಕೊಡ್ತೀಯ, ಕೈ ಬಿಡು.
5 ರೂಪಾಯಿ ಕೊಡ್ತೀಯ, 5 ರೂಪಾಯಿ. ಅದು ಮತ್ತೆ 2 ರೂಪಾಯಿ 1 ರೂಪಾಯಿ ಕೂಡ್ಸ್ಕೊಂಡ್ ಕೊಡ್ತೀಯ. ಯಾರು ಸತ್ತ ಸಾವುಕಾರ? ಸಾವುಕಾರ.
ಸುಮ್ಮನೆ ಸಾಯ ಮರ್ಯಾದೆ ತೆಗಿಬೇಡ. 5 ರೂಪಾಯಿ 10 ರೂಪಾಯಿ ಕೊಡ್ಬೇಕು. 50 100 1000 ಕೊಡ್ತು ಹೋದ್ರೆ ಮಗನೇ ಬೋಳ್ ಬೋಳ್ ಕಿತ್ಕೊಂಡು ಬೇಕಾಗುದು ನಾವು.
ಆಯ್ತು, ನೀ ಯಾರು 5 ರೂಪಾಯಿ ಕೊಟ್ಟೆ? ಆರು ಶಿಶ್ ನಾಗೇಶ ಎಷ್ಟು ಕೊಟ್ಟೆ ಮಾಡೆ?
ಹಾ, ಎಷ್ಟು ಕೊಟ್ಟ?
7 ರೂಪಾಯಿ ಕೊಟ್ಕೊಂಡ್ ಕಳ್ಸಿಯ.
ಛೀ, ಅವನ
ಅದು ಮತ್ತೆ ಅವ್ನ ಹೆಂಡತಿ ಕೈ ಕೊಟ್ಕೊಂಡ್ ಕಳ್ಸಿಯ.
ಆ ನಮ್ಮನೆ ಬೇಬರ್ಸ್ ಆಗಿದ್ಯಾ?
ಮತ್ತೆ ಅದು ಮತ್ತೊಂದು ರಾಗು ಮನೆ ಹೋಗ್ಬೇಕು.
ಹಾ, ಏನ್ ಹೇಳ್ದ?
ಏನ್ ಹೇಳ್ತೀಯ? ಕಾಲ್ ಕೂರ್ಸು ಉಂಟ ಗೋಣಿಯಾರು ಕೊಡ್ತಿ, ದುಡ್ಡು ಮಾತ್ರ ಕೊಡೋದಿಲ್ಲ ಅಷ್ಟೇ.
ಹಾ, ರಾಘವೇನಂದ ಕಾಲು ವರ್ಷ ಕೊತ್ಲವರು ಕೊಡ್ತಿ, ದುಡ್ಡು ಕೊಡುದಿಲ್ಲ ಅಂತೇವ.
ಹೌದು, ಹಪ್ಪು ಜನ ಹಪ್ಪು ಜನ ಅಂತ.
ಸೋಮುಳಿ ಮರೆಯ ಹತ್ತು ಜನ ಬೇಡ ಮರೆಯ, ಅಲ್ಲಿಂದ ಇಲ್ಲಿ ಬಂದ್ರೆ ನಾವು ನಮ್ಮ ಹೊಂಡಕ್ಕೆ ಹೋಗದಕ್ಕರವರು. ಸುಮ್ಮನೆ ಮಾತಾಡಬೇಡ ನೀನು, ಮರ್ಯಾದೆ ತೆಗಿಬೇಡ. ಹೌದು ಸರಿ, ನೀನು ನಮ್ ಬಡ್ಡಿ ಎಲ್ಲ ದುಡ್ಡು ಹೆಂಗ್ ಇದು ಮತ್ತೆ ವಸೂಲಿ ಮಾಡ್ತೇವೆ?
ಏನ ಬಡ್ಡಿ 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 ಸಾಯ್ತ್ಯ? ನಾವೊಂದ್ ಚಡ್ಡಿ ತಿಸ್ಕೊಂಡ್ ಕೊಡ ನೀನು.
ಮಗನೇ, ಚಡ್ಡಿ ತೇಸ್ಕೊಡ ಸುಳ್ಳು ಹೇಳ್ತೀನಿ ಎಷ್ಟು ಜನರ ಮುಂದೆ. 4 ವರ್ಷದ ಹಿಂದೆ ಎಂತ ಚಡ್ಡಿ ತೇಸ್ಕೊಟ್ಟಿ ನಾನು ನಿಂಗೆ, ಅದೇ ಗಾಬರಿ ಮಾಡ್ಕೊಂಡಿ ನೀನು.
20 ರೂಪಾಯಿ ಚಡ್ಡಿ ತಿಸ್ಕೊಂಡ್ ಕೊಟ್ಟೆ ಅವ ಮಾತ್ರ ಬರ್ಗದೈತಲ್ಲ, ಹರ್ದ್ ಹರ್ದ್ ನುಚ್ಚಾಕ್ತಿದ್ದಾರೆ, ಒಟ್ಟು ಕಾಣ್ತೀರಿ ಒಳಗೆ. ಚಡ್ಡಿ ಕಣ ಚಡ್ಡಿ, 20 ರೂಪಾಯಿ ಚಡ್ಡಿ.
ಸೊಮ್ಮುಳಿಯ ಮಾರಯ್ಯ, ಮರ್ಯಾದೆ ತೆಗಿಬೇಡ, ಜನ ಬಾಳ ಮಂದಿ ಬಂದು ಸೇರೋರು ಇಲ್ಲಿ, ಮರ್ಯಾದೆ ತೆಗಿಬೇಡ. ಅದ್ ಸರಿ, ನೀನು ಹೊಸ ಗಿರಾಕಿ ಮತ್ತೆ ಯಾವ್ದಾದ್ರು ಸಿಕ್ಕಿತ್ತ ಹೆಂಗೆ?
ಹೊಸ ಗಿರಾಕಿ ಕಡೆಗೆ ಇದೆ.
ಹಾ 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 ಹಾ
ಹೊಸ ಗಿರಾಕಿ
ಹಾ, ಏನು
ನಿಂಬದಿಗ ಇನ್ನು ಕೈಡಾಗ ಮುಗಿಲೇನು?
ಯಾಕೆ?
ಇಲ್ಲಡ ಆಗ್ರಹಣ ಬರ್ತೈತಲ್ಲಿ. ಇದೆ ಹೆಣ್ಣು ಪಾಟು, ಹೆಣ್ಣು ಪಾಟು, ಹೆಣ್ಣು.
ಹೌದಲ್ಲ ಮಾರಯ್ಯ, ಹುಡುಗಿನೆಲ್ಲ ಮಾರಯ್ಯ.
ಆ ಹುಡುಗಿನ ನೋಡ ಬಂದ್. ಅಯ್ಯೋ.
ನೋಡ್ತಾ ನೋಡ್ತಾ ಹೋಗೈತೆ ಶಾನೆ ಬೀರುತ್ತೆ, ನೋಡ್ತಾ ನೋಡ್ತಾ ಹೋಗೈತೆ ಶಾನೆ ಬೀರುತ್ತೆ. ಪಕ್ಕದಲ್ಲಿದ್ರೆ ನೀನೇ ಶಿವ ನಾನೇ ಪಾರ್ವತಿ, ಪಸಂದಾಗೋನೆ ಶಾನೆ ಪಸಂದಾಗೋನೆ, ಪಸಂದಾಗೋನೆ ಶಾನೆ ಪಸಂದಾಗೋನೆ. ನೋಡ್ತಾ ನೋಡ್ತಾ ಹೋಗೈತೆ ಶಾನೆ ಬೀರುತ್ತೆ, ನೋಡ್ತಾ ನೋಡ್ತಾ ಹೋಗೈತೆ ಶಾನೆ ಬೀರುತ್ತೆ. ಪಕ್ಕದಲ್ಲಿದ್ರೆ ನೀನೇ ಶಿವ ನಾನೇ ಪಾರ್ವತಿ, ಪಸಂದಾಗೋನೆ ಶಾನೆ ಪಸಂದಾಗೋನೆ, ನಗುದೇ ನಾನು. ಇದ್ಯಾವ್ದು ನೋಡಿದ್ರೆ ದೊಡ್ಡ ಸಾವುಕಾರ ಕಣ್ಣಂಗ್ ಕಾಣಕತ್ತ.
ಆದ್ರೂ ಮಸ್ತಿದ್ರ ಮರಿಯ, ಹುಡುಗಿ ಹೋದ್ರೆ ಸೇಮ್ ಹುಡುಗಿನೇ ಮತ್ತೆ.
ಹೆಂಗಿತ್ತು? ಸೇಮ್ ಮುಗ್ಗಿನ
ನೋಡಕ್ ಬಹಳ ದೊಡ್ಡ ಸಾವುಕಾರ ಕಣ್ಣಂಗ್ ಕಾಣಕತ್ತ. ಮೈ ಮೇಲೆ ನೋಡಿದ್ರೆ ಇಷ್ಟು ಬಂಗಾರ ಹಾಕೊಂಡ ಯಾರು ಅಂತ ಕೇಳಿಬಿಡ್ಬೇಕು. Hi sir.
ನೋಡ ಎಂತ ಯಾಸ ಮಾಡ್ತೇನೆ ನೋಡ ಮಗನೇ, ಮಗದಿಗೆ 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 ಮಗದಿಗೆ
ಮಗ ಇದ್ದಿದ್ ಮುಖ ಯಾರು ತೆಗಿತಾರ? ನಂದಿದೇ ಮುಖ, ಯಾವ ಮುಖ ತೆಗಿಬೇಕ?
ಏ ನೋಡ
ಮಕ್ಕ ತೆಗಿಯಕಂಡ.
ಏ ಮಾರಾಯ,
ಡೊಮ್ಮುಳಿ ಆಯ್ತಾ, ನಿಂಗೆ ಮಗದಿಗೆ ನಾನು 5 ರೂಪಾಯಿ ಕೊಟ್ಟೆ ನಿಮಗೆ.
ಏ ನಾ ಹುಡುಗಿನ ಮಾರಾಯ,
ತೆಗಿಯ ತೆಗಿಯ
ಇಲ್ಲ ಬುಟ್ಟ 5 ರೂಪಾಯಿ 10 ರೂಪಾಯಿ ಬಿಡ, 5,000 ರೂಪಾಯಿ 7,000 ರೂಪಾಯಿ ಬಿಡು.
ನಾ ಎಲ್ಲಿಂದ ಮುಖ ತೆಗಿಲಿ? ಏ ನೀವ್ ಎಷ್ಟಾರ ಯಾರಿಗಾರ ಕೊಡ್ಲಿ, ನಾನು ಹುಡುಗಿನೋ ಮಾರಾಯ, ಬೇಕಾದ್ರೆ ನಂದು ಮುಟ್ಟು ನೋಡು.
ಓ ಡೊಂಬುಳಿ ಅಮರಯ್ಯ, ದಿನಾಲು ನಾವು ಈ 3 ಸತಿ ಇದು ಎಲ್ಲಾ ಕಡೆಗೂ ಯಾಸ ಹಾಕ ಬಂತ ಆಯ್ತ್ರು. ಬೇರೆ ಮನೆಯಿಂದ ಹೊರಗ ಗಿಡ ಚಿಟ್ಬಿಲ್ ಹಾಕಂಬುದು ತುಂಬ್ಕೊಂಬುದು ಬರುದು. ಅದೇ ನಮ್ಮ ನಿಮಗ ಮಾಡ್ಕೊ ಬಂದ್ಯಾ ನಮ್ ಕೂಡ ನಾಟಕ ಮಾಡ್ತೀವ.
ಏ
ಮಗತಿಗೆ ಮಗದ 5 ರೂಪಾಯಿ ಕೊಟ್ಟಿದ್ದೀಯಾ?
ನಾ ಹುಡುಗಿ ಅಂತ ಹೇಳಿಲ್ಲ, ಬೇಕಾದ್ರೆ ನಂದು ಮುಟ್ಟು.
ಏ
ನಾ ಮುಟ್ಟಿದೆಲ್ಲ ಕಂಡ ಇಟ್ಟು ಜನರ ಮುಂದೆ ನಿನ್ನ ಮುಟ್ಟಬೇಕು, ಅದು ಸರಿಗ ಕಾಮಿ ನೀನು.
ನಮ್ ಸೌಕರಿಗೆ ವಯಸ್ಸಾಗಿ ನಾನೇ ಮುಟ್ಲಿ
ಲೇ ಲೇ ಚೋಟ್ಯ, ನಾನು ಮುಟ್ಟಂದಿದ್ದು ನನ್ನ ಮುಖ ಮುಟ್ಟು ನೋಡು ಅಂತ.
ಮತ್ ನಾ ಏನಂದದು? ನೀನೇ ಬೇರೆ ತಿಳ್ಕೊಂಡ್ರೆ ನಾ ಏನ್ ಮಾಡ್ಲಿ?
ನೀ ಬೇರೆ ಕೇಳ್ದ ಅನ್ಕೊಂಡೆ ನಾನು.
ನನ್ನ ಮಂಡಿ ದೊಡ್ಡ ಮಗನೇ ನೀನು ಅದಕ್ಕೆ ಮುಟ್ಟಕತ್ತಿ. ನಾನು ಮುಟ್ತಿ, ನೀ ಮುಟ್ಟೋದೇನು? ಆ
ರೂಪಾಯಿ
ನೀ ಮತ್ತೆ ಕೈ ಹಾಕೋ ಮತ್ತೆ ನಂಗೆ ದೂರ ಇಲ್ಲ ಅಂತ ಭಾಳ ಬಂದಿರಲಿಲ್ಲ. ಯಾಕೆ ಕೈ ಹಾಕೊಂಡ್ರು? ಏ ಹೆಣ್ಮಗು ಹೆಣ್ಮಗು,
ನಿನಗಿಂತ ಜಾಸ್ತಿ ಅವನ್ನ ಏರ್ಬಿಡ್ತು. ಖುಷಿ ಖುಷಿ.
ಅದೇ ನೋಡಿದೆ ಏನು ಅಂತ ಹಿಂಗೆ ಉಂಟು.
ಈಗಾದ್ರೂ ಗೊತ್ತಾಯ್ತಾ ನನ್ ಹುಡುಗಿ ಅಂತ?
ಅದೇ ನಂಗೆ ಅನುಮಾನ ಇತ್ತು. ಎಷ್ಟೋ ಮಂದಿ ಹೆಣ್ಮಕ್ಳು ಯಾಸ ಹಾಕೊಂಡು ಬರುತ್ತಿಗೆ ಏನಾದ್ರು ಒಂದ್ ಹೆಚ್ಚು ಕಡಿಮೆ ಹಾಗೆ ಆಗ್ತದೆ ಎಲ್ಲರೂ. ನಿಂದು ಕರೆಕ್ಟ್ ನೋಡಿ ನೀನು.
ಏನದು?
ಅದೇ ಬಾಡಿ ಫಿಟ್ಟಿಂಗು.
ಹಾ
ನಮ್ಮಲ್ಲಿ ಯಾಸಕ ಬಂದಾಯ್ತಾರೆ ಒಂದ್ ಹಿಂಗಾಗ್ಬಿಟ್ಟು ಒಂದ್ ಹಿಂಗಾಗ್ಬಿಟ್ಟು. ಆದ್ರೆ ನೀನು ಸಮಾನ ಬಂದೆ ನೀನು, ನಂಗೆ ಗೊತ್ತೇ ಆಗ್ಲಿಲ್ಲ ನೋಡು.
ಹಾ, ಈಗಾದ್ರೂ ಗೊತ್ತಾಯ್ತಲ್ಲ.
ಹಾ ಹೌದೇ ಸರಿ. ನೀನು ಮತ್ತೆ ಮಾತು ಕೂತು ಮಾತಾ ನೋಡು, ಹೂ ಹೊಡ್ತೀವಿ
ಹಿಂಗ ನುಡಿವೆ. ಹಂಗ ಮಾಡ್ಕ.
ಇದ್ಯಾವುದು? ಚೋಟ್ ಮೆಣಸಿನ್ಕಾಯಿ.
ತೋರ್ಸು ರೂಪಾಯಿ.
ನಮ್ಮ ಬದಿಗೆಲ್ಲ ನಾವು ಕರಡಿ.
ಅದಿರ್ಲಿ, ಈ ಕಡೆ ಕರಡಿ ವೇಷ ಎಲ್ಲ ಹಾಕೊಂಡು ಬಂದ್ರೆ ಸಾವಿರ ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರಲ್ಲ, ಬಹಳ ದೊಡ್ಡ ಮನುಷ್ಯರು ನೀವು, ದೊಡ್ಡ ಮನಸ್ಸು ನಿಮ್ಮದು.
ನಿಮ್ಗೆ ಗೊತ್ತಿಲ್ಲ, 1000 ರೂಪಾಯಿ ಎಂಬುದು ನಮ್ಗೆ ಏನೂ ಅಲ್ಲ, ಏನೂ ಅಲ್ಲ ನಮ್ಗದು. ನೀವು ಕೇಳು, ನೀವು ಕೇಳು. ಇವ ನಮ್ಮನೆಗೆ ಈ ಸಲ ಭೇಟಿ ಕೊಡಕೊಂಡು ಯಾರು ಸಾಕ ಬಂದಿ 5000 ಹಿಂಗೆ ಹೋದಕ್ಕೆ ಹಿಂಗೆ ಇವಂಗೆ 5000 ದೊಡ್ಡ ಸಾಹುಕಾರ ನಾನ. ಅದೇ ಬಡ್ಡಿ ಬಂಗಾರಪ್ಪ.
ಸತ್ತು ಸಾವುಕಾರ, ಎಂತ ಸತ್ತು ಸಾವುಕಾರ ಒಳಗೆ 5 ರೂಪಾಯಿ ಕೊಟ್ಕೊಂಡು 5,000 ರೂಪಾಯಿ ಕೊಟ್ಟಂತ್ಯ ಬೇವರ್ಸಿ ಸಾವುಕಾರ.
ಏನಂದ್ಯೋ? ಏನೋ ಅಂತಿದಾನಲ್ಲ ಅವನು,
ಇವ್ ಮತ್ ಉದಾರ ಆಗೋದಿಲ್ಲ, ಇವ್ ಮತ್ ಉದಾರ ಆಗಲ್ಲ.
ಏನೋ ಅಂದ ಅವನು.
ಏನಿಲ್ಲ, ನಮ್ದು ಸಾವುಕಾರದು ದೊಡ್ಡದಂದೆ ಉದ್ದುದು ಉದ್ದ ಉದ್ದ
ಏನದು?
ಮನ್ಸು ಮನ್ಸು ಮನ್ಸು
ಮಂಚು ಮಂಚು.
ಅಬಾ ಬಹಳ ದೊಡ್ಡದೈತ್ ನಿಂದಂಗ
ನೀ ಮತ್ತೆ ಬೇರೆ ತಿಳ್ಕೊಂಬೇಡ. ಅದು ಬಹಳ ದೊಡ್ಡದು. ನೀ ಯಾವ್ದು ಬಂದಿದೆ ಮನ್ಸು.
ಮನ್ಸು. ಈಗ ಹೇಳದ್ರಲ್ಲ.
ಈಗ ಅಂತ ಮನ್ಸು ನಂದು ಬಹಳ ದೊಡ್ಡ ಮನ್ಸು. ದೋಸ್ತ ಬುಲ್ಲಿ ಒಂದು ಕೆಲಸ ಮಾಡುವ, ಇದು ಹೆಂಗೋರು ನಮಗ್ ಸಮಾಸ ಕೆಲ್ಸಕ್ಕೆ ಹೆಂಗೋರು ಒಂದು ಬಡ್ಡಿ ವಸೂಲಿ ಮಾಡ್ಕೋರು ಆಗುತ್ತಮ್ಮ, ಒಳಗ್ ಹಾಕೊಂಡ್ ಬಿಡೋದಿಯ.
ಹಣ ಹಣ ನಂಗೆ ಡೈಲಿ ಒಬ್ನಿಗೆ ಹೋಗೋ ಬೇಜಾರತ್ತಿ ಮನೆ ಮನೆಗೆ. ಇದಕ್ಕೂ ಸಂಟಿ ಕರ್ಕೋದು ಸಮಾಗಲ್ಲ, ನಂದೊಂದು ಚೋಟಿ ಸಮ ಆಯ್ತು.
ದೇವಸಿ ಪೋರ್ನೆ, ನಾನು ಅಪರೂಪಕ್ಕೆ ನನ್ನ ಈ ಮುದುಕ ವಯಸ್ಸಿಗೂ ಒಂದು ಒಳ್ಳೆ ಹುಡುಗಿ ಫಿಗರ್ ಸೆಟ್ ಆಗ್ತಿತ್ತು ನಂಗೆ. ಅಲ್ಲೂ ಕಲ್ಲಾಕು ಬಂದೆ ದೇವಸಿ. ಎಲ್ಲಾ ಕರ್ಕೊಂಡು ಬಡ್ಡಿ ವಸೂಲಿ ಮಾಡ್ಕೊ ಹೋಗ್
ಇವನ್ ಕಡೆ ಕೆಲ್ಸ ಸೇರ್ಕೊಂಡೆ ನಾನು. ಇವನ್ ಕಡೆ ಕೆಲ್ಸ ಸೇರ್ಕೊಂಬ ಬದ್ಲು ಯಾರ ಮನೆ ಕೂಡ ಕಪ್ಪು ಸೊಳ ಹೋಗೋದ.
ಹೋಗ್ ಹೋಗ್ ಹೋಗ್.
ಒಕ್ಕನು ಬೇಡ, ಹೊಕ್ಕು ಅಂತ ಹೊಕ್ಕು.
ಹಾ ಮಸ್ತ್ ಅಂತ ಹೇಳ್ತಾವ ತಪ್ಪು ಹೇಳಕ್ ಹೋಗವಂತೆ ನೋಡ್. ಹೆಂಗೆ ನೋಡ್, ಬದುಕಿ ಪೀಸ್ ನಮ್ಗೆ ದೊಡ್ಡಿಲ್ಲ. ದೇವಸಿಗಟವ.
ಆದ್ರೂ ಹುಡುಗ ತುಂಬಾ ಕ್ಯೂಟ್ ಇದ್ದಾನೆ.
ಹಾ ಹೌದೌದು.
ನಿಮ್ ಮಗನ?
ಅಯ್ಯಪ್ಪ, ಇವ ನನ್ನ ಮಗ ಅಲ್ಲ ಮಾರಾಯ. ಇವ ನನ್ನ ಮಗ ಆದ್ರೆ ನಂಗೆ ಇಟ್ಟು ಚಾದಲ್ಲಿ ವಿಷ ಹಾಕೊಂಡೇ ಬರ್ತಿದ್ದ ಅವ. ಅಷ್ಟು ಬೇವಸಿವ ಅವ. ಇವ ಮತ್ತೆ ನೀ ಅವಂಗ ಮಗ ಮಗ ಅಂತ ಹೋಗ್ಬೇಡ, ನಿನ್ನ ಕೈಲಿ ಮಗ ಕೊಟ್ಟು ಕಳ್ಸುವ
ಬೇಡ ಬೇಡ, ಈಗ ಸದ್ಯಕ್ಕೆ.
ಚಾಲಕ ಅವ, ನಿಂಗೆ ಗೊತ್ತಿಲ್ಲ. ಸರಿ, ನೀ ಯಾಕೆ ಬಂದಿ
ನಾನು ಈ ಊರಿಗೆ ಹೊಸದಾಗಿ ಬಂದಿದ್ದೀನಿ. ನನ್ನ ಹೆಸರು ಜ್ಯೋತಿ ಅಂತ. ಈ ಊರಲ್ಲಿ ಯಾವ್ದಾದ್ರು ಮನೆ ಬಾಡಿಗೆ ಇದೆ ಅಂತ ನೋಡಕ್ ಬಂದಿದ್ದೆ.
ಈ ಊರಿಗೆ? ಹೊಸದಾಗಿ ಬಂದಿ? ಅದು ಎಂತಕ್ ಬಂದಿ? ಬಾಡಿಗೆ ಮನೆಗೆ? ಆಯ್ತು, ನೀ ಸತ್ತಂಗೆ, ನೀ ಸತ್ತಂಗೆ.
ಯಾಕೆ
ಅಯ್ಯೋ, ನೀನಿಲ್ಲಿ ಹೆಂಗಾಗಿ ಅಂದ್ರೆ ಅಡ್ಡ ಕತ್ತಿನ ಸಿಕ್ಕ ಬಿದ್ದಂಗಾಗಿ ನೀನು ಇಲ್ಲೇ.
ಅಡ್ಕತ್ರಿನ?
ಇಚ್ಚಿ ಬದಿ ಹೋದ್ ನೋಡಿ ನಿಂತ ರಾವ್ ಮಕ್ಕಳ ಜನ ಇವ್ರಿಗೆ ಬಿಡುದಿಲ್ಲ.
ಹಿಂದೆ ಬದಿಲ್ಲೇ ಹೋದ್ರೆ ನಮ್ಮ ಗದ್ನಿ ಭಾಗದ ಪೌರ್ಗಳು ಯಾರೂ ಬಿಡುದಿಲ್ಲ. ಅದರಲ್ಲೂ ವಾಲ ಮತ್ತ ದಿವ ನಮ್ಮ ಸಣ್ಣವ ಸಣ್ಣವ ಅನ್ಕೊಂಡು ದೊಡ್ಡವ ಬಿದ್ಯಾ ನಮ್ಮ ನಾಗು. ಅವನ ಹಿಂದೆ ನೀನು ಬಂದು ಇನ್ಸ್ಟಾ ಐಡಿ ಕೊಡೆ, ಇನ್ಸ್ಟಾ ಐಡಿ ಕೊಡೆ, ನಿಂಗೆ ಕಿರಿಕಿರಿ ಹತ್ತಿ ಬಿಡ್ತೇವ. ಅದಲ್ಲದೆ ಈಚೆ ಬದಿ ಹೋದ್ರೆ ನಮ್ ಕೂತ ನಮ್ಮ ಬಡಿಗೇರಿ ಬಾವ್ದಿರು. ಅದ್ರ ಮತ್ ನಮ್ಮ ರಮಾಕಾಂತ ನಮ್ಮ ಬೆಚ್ಚು ಬಾಯಿ ತಕ್ಕಂಡೆ ಕೂಸತ್ತೆ. ಅವ್ರು ನೀನು ಹೋದೆ ನಿಂಗೆ ಹರ್ಕಂಡೆ ತಿಂತಾರ ಅವರು.
ಹೌದಾ?
ಹಾ,
ಅಬ್ಬ, ಅಷ್ಟು ಡೇಂಜರ್ ಇದಾರೆ ಈ ಊರಿನ ಜನ.
ಡೇಂಜರ ಅಲ್ಲಿ ನೋಡೆ, ಬಾಯಿ ತೆಕ್ಕೊಂಡು ಕೂಸತ್ತೇವ. ನೀ ಯಾವಾಗ ಕೆಳಗೆ ಇಳಿವೆ, ಯಾವಾಗ ನೀನು ಗುಮ್ಟಿ ಬಾರಿಸುವೆ ಅಂತ ಅವನ ಸೈಡಿಗೆ ಬೆಚ್ಚು ಕೂತ್ಯ. ಬೆಚ್ಚುಗ ನೀ ಅಂದ್ರೆ ಬಾಳ್ ಹುಚ್ಚು. ಎರಡು ಮಂದಿ ಗುಮ್ಟಿ ಪಾಂಗ್ ಸೇರಿದ್ರೆ ಅವಾಗ ಹೆಂಗೇಳು? ಬಂಗ್ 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 ಆತಿದೊಡಿಲ್ಲ, ಬಂಗಾರವಾಯ್ತು ನೀ ಪೊಂಗೆ.
ಅಬ್ಬಾ ಅಬ್ಬಾ,
ಅಷ್ಟು ಡೇಂಜರ್ ಹೊಡ್ತಾರದು.
ಅಯ್ಯೋಯ್ಯೋ, ಇಷ್ಟು ಕೆಟ್ಟವ್ರದಾರ ಇವ್ರವ್ರು. ಅಯ್ಯೊಂದು ಹಂಗಾದ್ರೆ ನಾನ್ ಮಾತ್ರ ಇಲ್ಲಿ ಇರಂಗಿಲ್ಲ, ಹೋಗ್ತೀನಿ.
ಏ ಯಾಕೆ ಹೆದರ್ತಿ? ನಾ ಇಟ್ಕಂತೀನಿ ನಿಂಗೆ ಕೆಲ್ಸಕ್ಕೆ ನಾ ಇಟ್ಕಂತಿ ಅಂತಂದೆ.
ಆಹಾ, ಎಂತ ದೊಡ್ಡದು ನಿಮ್ದು ಮನ್ಸು.
ಏನ? ಹಾ,
ಹಾಗಾದ್ರೆ ನಿಮ್ದು ಮದುವೆ ಆಗಿದೆಯಾ?
ಮದುವೆ ಆಗೋ ಸಲುವಾಗಿ ಬಹಳ ಮಂದಿ ಟ್ರೈ ಮಾಡಿದ್ರು, ಆದ್ರೆ ಜೋಡಾಗಲ್ಲ. ನಾನು ಜೋಡಾಗ್ಬಿಟ್ನಪ್ಪ, ನನ್ನ ಕತ್ತಿ ನನ್ನ ಮಾತೇ ಕೇಳುವುದಿಲ್ಲ.
ಹೌದಾ?
ಹೌದು,
ನೀವೇನಾದ್ರೂ ಮನಸ್ಸು ಮಾಡೋದಾಗಿದ್ರೆ ನಿಮ್ಮ ಕತ್ತಿನ ನನ್ನ ಮೇಲೆ ಪ್ರಯೋಗ ಮಾಡ್ಬೋದಲ್ಲ.
ಹಂಗೆಲ್ಲ ಪ್ರಯೋಗ ಮಾಡೋಕೆ ಅದನ್ನ ಬೆಳಗಿಣಿ ಮಾಡ್ಕೊಂಡಿದ್ದೆ ನೀನು. ಅದಕ್ಕೂ ಒಂದು ಶಾಸ್ತ್ರ ಎಂಬುದುಂಟು, ಆ ಶಾಸ್ತ್ರ ಪ್ರಕಾರ ಕೆಲಸ ಮಾಡ್ಬೇಕದು.
ಹೌದಾ?
ಆದ್ರೆ ನಮ್ಗೆ ಆಳು ಹೆದರಿಕೆ.
ಯಾಕೆ
ಯಾಕಂದ್ರೆ ಅವಾಗೆಲ್ಲ ನಾ ಹೆಣ್ಮಕ್ಳಿಗಾದ್ರೂ ನಂಬು ಈಗಿನ ಕಾಲದಲ್ಲಿ, ಆದ್ರೆ ಅವ್ರು ಹಾಕಂಬು ಕರಿಮಣಿ ನಾನು ನಂಬುದಿಲ್ಲ. ಕರಿಮಣಿ ಯಾಕೆ ನಂಬುದಿಲ್ಲ?
ಯಾಕೆ?
ಈಗ ಕರಿಮಣಿ ಮಾಲೀಕರೇ ಬೇರೆ, ಕೋಣಿ ಮನಿ ಮಾಲೀಕರೇ ಬೇರೆ. ಯಾರ್ಯಾರ್ದೋ ಕರಿಮಣಿಗೆ ಯಾರ್ಯಾರೋ ಗುಂಡಿ ಬರ್ತು ಬಿಡ್ತರು. ಅದೇ ನಂಗೆ ಹೆದರಿಕೆ. ನಮ್ಮ ಕರಿಮಣಿ ಬೇರೆ ಗುಂಡಿ ಹೋಗ್ಬಿಟ್ರೆ. ಅದಕ್ಕೆ ಈ ವಯಸ್ಸಿಗೂ ನಾ ಮದುವೆ ಆಗ್ಲಿಲ್ಲ, ಹಂಗೇನು ನಾನು.
ಹೌದಾ?
ಹಾ,
ನೀವು ಮನಸ್ಸು ಮಾಡಿದ್ರೆ ನಾನು ನಿಮ್ಮನ್ನು ಮದುವೆ ಆಗ್ತಿದ್ದೆ ಅಲ್ಲ. ನಿಮಗೆ ವಯಸ್ಸಾದ್ರೂ ಚಿಂತೆ ಇಲ್ಲ, ನಾನೇ ನಿಮ್ಮನ್ನು ಮದುವೆ ಆಗ್ತೀನಿ. ನಿಮ್ದನ್ನ ಚೆನ್ನಾಗಿ ಪೂಜೆ ಮಾಡ್ತೀನಿ.
ಮ್ಯಾನ್ ಬದಿ ಮಾಡು ಪೂಜೆ.
ಹಾ, ಚೆನ್ನಾಗಿ.
ಪೂಜೆ ಮಾಡೋದಿಲ್ಲ, ಪೂಜೆ ಮಾಡ್ಕೊಂಡು ಸವಾಲ್ ಮಾಡಕ್ ಬಿಡುವೆ, ಅದು ನಂಗೆ ಹೆದರಿಕೆ ಅಂತೂ ನನಗೆ ಅನಿಸ್ತಿದಪ್ಪ. ಅಡ್ಡಿಲ್ಲ, ನೀನು ಒಂದ್ ನಮ್ದು ಯಾವ್ದಾದ್ರು ಒಂದ್ ಸೈಡಿಗೆ ನಿಂಗೆ ಏನೋ ಒಂದು ಮನ್ಸಾದಂಗೆ ಕಾಣ್ತಿದಪ್ಪ. ಇರ್ಲಿ ನೋಡು, ಆ ಒಂದ್ ಸೈಡ್ ಕಡೆಗೆ ಯಾಕೆ ಆಗ್ತಿದೆ ಅದು.
ಒಂದೇ ಸೈಡ್ ಎರಡು
ಹಂಗಾರೆ ಇದೇ ಖುಷಿಲಿ ನಂಗೊಬ್ಳು ಈ ವಯಸ್ಸಿಗೂ ಒಂದು ಹೆಣ್ಣು ಸಿಕ್ತು.
ಪಕ್ಕದಲ್ಲಿ ಬರ್ತಿಲ್ಲ.
ನಿಮ್ಮ ಹೆಣ್ಣು ನೀವು.